ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಕ್ಷಮೆ ಇರಲಿ. ಓಕೆ, ನಾಲ್ಕರಿಂದ ಐದು ದಿನಗಳ ಕಾಲ ನಾನು ಪ್ರವಾಸದಲ್ಲಿದ್ದೆ. ಹಲವಾರು ಜನ ನಮ್ಮ ಸ್ಟೂಡೆಂಟ್ಗಳಿರುವಂಥ ಭಾಗಗಳಾಗಿರುವಂಥ ಮಡಿಕೇರಿ ಆಗಿರ್ಬೋದು, ತಲಕಾವೇರಿ, ಹಾಸನ, ಬೇಲೂರು, ಹಳೆಬೀಡು, ಸಕಲೇಶ್ಪುರ, ಅಲ್ಲೆಲ್ಲ ಪಾಟ್ಲಾ ವ್ಯೂ ಪಾಯಿಂಟ್ ಅಂತ ಇದೆ, ಬಿಸಿಲೆ ಇದೆ. ಓಕೆ, ಇನ್ನು ಇತ್ಯಾದಿ ಕಡೆಗಳಲ್ಲಿ ನಾನು ಬಂದೋಗಿದ್ದೀನಿ, ಮೈಸೂರು ಕಡೆ ಬಂದೋಗಿದ್ದೀನಿ. ಹಿಂಗಾಗಿ ಸ್ವಲ್ಪ ನಾಲ್ಕರಿಂದ ಐದು ದಿನಗಳವರೆಗೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಯಾರು ಚಿಂತೆ ಮಾಡೋ ಅಗತ್ಯ ಇಲ್ಲ, ಮತ್ತೆ ಅವುಗಳನ್ನೆಲ್ಲ ಕವರ್ ಮಾಡಿ ಕೊಡಲಾಗುವುದು. ಮತ್ತೆ ಎಂದಿನಂತೆ smart study circle current affairs ವಿಡಿಯೋಗಳು ಮತ್ತೆ ಆರಂಭ ಆಗ್ತಾ ಇದೆ. ಸ್ವಲ್ಪ ನಮಗೂ ಕೂಡ ರಿಲ್ಯಾಕ್ಸೇಷನ್ಗೆ ಗ್ಯಾಪ್ ಬೇಕಾಗುತ್ತೆ, ಟೈಮ್ ಬೇಕಾಗುತ್ತೆ. ಯಾಕಂದರೆ ಕಂಟಿನ್ಯೂಸ್ ಆಗಿ ವಿಡಿಯೋಗಳನ್ನು ಮಾಡೋಕ್ಕಾಗಲ್ಲ, ನಮಗೂ ಕೂಡ ಸ್ಟ್ರೆಸ್ ಆಗುತ್ತೆ. ಪ್ರತಿದಿನ ವಿಡಿಯೋ ಮಾಡೋದಂದರೆ ತುಂಬ ಕಷ್ಟದಾಯಕವಾಗಿರುವಂಥ ಕೆಲಸ. ಆಮೇಲೆ ಜುಲೈ ಹದಿಮೂರು ಮತ್ತು ಹದಿನಾಲ್ಕರಂದು ನಡೆದಿರುವಂತಹ ಒಂದು ಕೆ ಎ ಎಕ್ಸಾಮ್ ನಡೆಸಿರುವಂತಹ ಬಿ ಎಂ ಟಿ ಸಿ ಆಮೇಲೆ ಎಫ್ ಡಿ ಎ ಎ ಪರೀಕ್ಷೆಯಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಎಷ್ಟು ಪ್ರಶ್ನೆಗಳು ಬಂದಿದೆ ಅನ್ನೋದನ್ನ ಮುಂದಿನ ಎರಡು ಮೂರು ದಿನಗಳಲ್ಲಿ ಕ್ಲೇಮ್ ಕೊಡಲಾಗುವುದು. ನಾನು ಕೂಡ ಊರಲ್ಲಿ ಇರದೇ ಇರೋ ಕಾರಣ ಓಕೆ ಅವುಗಳನ್ನೆಲ್ಲ ಇನ್ನೂ ಕ್ವಶನ್ ಪೇಪರೇ ನೋಡೋಕ್ಕಾಗಿಲ್ಲ ನಮ್ಮ ಕೈಲಿ. ಆಮೇಲೆ ನಾನು ಟ್ರಿಪ್ಪಲ್ಲಿ ಇರೋ ಟೈಮಲ್ಲೇನೆ ಜುಲೈ ಮಾಸಪತ್ರಿಕೆ ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಹಿಂಗಾಗಿ ಅದು ಕೂಡ ನನಗೆ ಅನೌನ್ಸ್ ಮಾಡೋಕ್ಕಾಗಿಲ್ಲ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಜುಲೈ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಆಮೇಲೆ ಈ ಒಂದು ಎಕ್ಸಾಮ್ಗಳೇನಿದೆ ಅದರ ಪ್ರೂಫ್ಗಳನ್ನು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಎಲ್ಲೆಲ್ಲಿ ಯಾವ್ಯಾವ ಪೇಜ್ಗಳಿಂದ ಪ್ರಶ್ನೆಗಳು ಬಂದಿವೆ ಅನ್ನೋದನ್ನ ದಾಖಲೆ ಸಮೇತ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೊಡಲಾಗುವುದು. ಯಾಕಂದ್ರೆ ಪ್ರತಿಯೊಂದು ಪರೀಕ್ಷೆಯಲ್ಲಿ ನಾವು ಕ್ಲೇಮ್ ಕೊಟ್ಟಿದ್ದೇವೆ. ಮುಂಬರುವಂತಹ ಎಲ್ಲ ವಿ ಎ ಒ ಪರೀಕ್ಷೆ ಇರಬಹುದು, ಮುಂಬರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಕೆ ಎಸ್ ಪರೀಕ್ಷೆಯಲ್ಲೂ ಕೂಡ ನಾವು ಕ್ಲೇಮ್ ಕೊಟ್ಟೇ ಕೊಡ್ತೇವೆ. ಈಗ ನಡೆದಿರುವಂತಹ ಎಫ್ ಡಿ ಎ ಎ ಮತ್ತು B M T C conductor ಪರೀಕ್ಷೆಯಲ್ಲಿ ಒಂದೊಂದು ಪರೀಕ್ಷೆಯಲ್ಲೂ ಸುಮಾರು ನಲವತ್ತಕ್ಕೂ ಅಧಿಕ ಪ್ರಶ್ನೆಗಳು ಬಂದಿರುವಂತಹ ಸಾಧ್ಯತೆ ಇದೆ ಮೇಲ್ನೋಟಕ್ಕೆ. ಓಕೆ, ನಾವು ನೋಡಿರೋ ಪ್ರಕಾರ ಅವುಗಳನ್ನು ನಾವು ಕೊಡ್ತೇವೆ. ಕ್ಲೇಮ್ಗಳನ್ನು ನಾವು ಇನ್ನು ಎರಡು ಮೂರು ದಿನಗಳಲ್ಲಿ ಸ್ವಲ್ಪ ನಮಗೆ ಟೈಮ್ ಬೇಕೀಗ, ಗ್ಯಾಪ್ ಬೇಕಾಗಿದೆ. ಯಾಕಂದ್ರೆ ಒಮ್ಮೆ ಸಡನ್ ಆಗಿ ಎಲ್ಲಾನು ಶುರು ಮಾಡ್ತಾ ಇರೋದ್ರಿಂದ ಸೈಮಲ್ಟೇನಿಯಸ್ಲಿ ಮ್ಯಾಗ್ಜಿನ್ ವರ್ಕ್ ಮುಂಬರುವಂತಹ ಆಗಸ್ಟ್ ತಿಂಗಳ ಮ್ಯಾಗ್ಜಿನ್ ವರ್ಕ್ ಕೂಡ ಸ್ಟಾರ್ಟ್ ಆಗಬೇಕಾಗಿದೆ. ಆಮೇಲೆ ಈ ಒಂದು ಆರು ದಿನಗಳ ವಿಡಿಯೋ ಸರಣಿಯನ್ನ ಕಂಪ್ಲೀಟ್ ಮಾಡಬೇಕಾಗಿದೆ. ಹಿಂಗಾಗಿ ಆಮೇಲೆ ಇದನ್ನ ಪ್ರೂಫ್ ಕ್ಲೇಮ್ಗಳನ್ನು ಕೂಡ ಹುಡುಕ್ಬೇಕು. ಒಮ್ಮೆ ಮೈ ಮೇಲೆ ವರ್ಕ್ ಇರೋದ್ರಿಂದ ಸ್ವಲ್ಪ ಎರಡು ಮೂರು ದಿನಗಳ ನಂತರ ಇದನ್ನ ಕ್ಲೇಮ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೆ ಕೊಡ್ತೇವೆ. ನೀವು ಮರೆತರೂ ಕೂಡ ನಾವು ಇದನ್ನ ಮರೆಯಲ್ಲ. ಓಕೆ, ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ, ತಪ್ಪದೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಈ ಒಂದು ವಿಡಿಯೋದಲ್ಲಿ ಜುಲೈ ಹದಿನಾಲ್ಕು, ಹದಿನೈದು ಹಾಗೂ ಹದಿನಾರರ ಪ್ರಮುಖ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಆಮೇಲೆ ಈ ಒಂದು ನಮ್ಮ ಮಾಸ ಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮ್ಯಾಗಝಿನ್ಸ್ ಬೇಕು ಸರ್ ಅಂತ ಒಂದು ಮೆಸೇಜ್ ಮಾಡಿ. ಅವರಿಗೆ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ, ಅಂಚೆ ಮೂಲಕ ಅತ್ಯಂತ ಕಡಿಮೆ ದರದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ಲಾಗುವುದು. ಬನ್ನಿ, ಮೊದಲ ಪ್ರಶ್ನೆ ನೋಡಿ. ನಬಾರ್ಡ್ ಸಂಸ್ಥಾಪನಾ ದಿನವನ್ನಾಗಿ ಯಾವ ದಿನವನ್ನ ಆಚರಿಸಲಾಗುತ್ತದೆ? Which day is celebrated as NABARD Foundation Day? ಇದರ ಉತ್ತರ ಆಪ್ಷನ್ ಎರಡು, ಜುಲೈ ಹನ್ನೆರಡು. ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಆಗಿರುವಂತಹ ನಬಾರ್ಡ್ ಬಿ ಶಿವರಾಮನ್ ಸಮಿತಿಯ ಅನ್ವಯ ಸಾವಿರದ ಒಂಬೈನೂರ ಎಂಬತ್ತೊಂದರ ಜುಲೈ ಇಪ್ಪತ್ತೆರಡರಂದು ಇದು ಸ್ಥಾಪನೆಯಾಗಿದೆ. ಓಕೆ, ಇಲ್ಲಿ ಇದು ತಪ್ಪಾಗಿದೆ, ಜುಲೈ ಹನ್ನೆರಡರಂದು ಸ್ಥಾಪನೆಯಾಗಿದೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. ನಬಾರ್ಡ್ ಗ್ರಾಮೀಣ ಪ್ರದೇಶವನ್ನ ಮೇಲ್ವಿಚಾರಣೆ ಮಾಡುವಂತಹ ಒಂದು ಉನ್ನತ ಸಂಸ್ಥೆಯಾಗಿದೆ ಮತ್ತು ಬಡ ಜನಸಂಖ್ಯೆಯನ್ನು ಬೆಂಬಲಿಸಲು ಕಡಿಮೆ ದರದಲ್ಲಿ ಸಾಲದ ಹರಿವನ್ನು ಒದಗಿಸಲು ಸಹಕಾರಿ ಬ್ಯಾಂಕ್ಗಳನ್ನು ರೂಪಿಸುತ್ತದೆ. ಆರ್ ಬಿ ಐ ಹಣಕಾಸು ಪಡೆದ ಬ್ಯಾಂಕ್ಗಳಿಂದ ಕಡಿಮೆ ದರದಲ್ಲಿ ಕೊಡುಗೆ ನೀಡುವುದರ ಹಿಂದೆ ನಬಾರ್ಡ್ನ ಪಾತ್ರ ಅವರ ಹಣಕಾಸಿನ ಸಮಸ್ಯೆಗಳನ್ನು ಸುಧಾರಿಸುವುದಾಗಿದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಬಾಲ್ಯ ವಿವಾಹ ಸಂಖ್ಯೆಯಲ್ಲಿ ಎರಡನೇ ಸ್ಥಾನದಲ್ಲಿರುವಂತಹ ರಾಜ್ಯ ಯಾವುದು? Which state has the second highest number of child marriages? ಉತ್ತರ ಆಪ್ಷನ್ ನಾಲ್ಕು, ಕರ್ನಾಟಕ. ಕಳೆದ ಮೂರು ವರ್ಷಗಳಲ್ಲಿ ಭಾರತದಾದ್ಯಂತ ಸಾವಿರಾರು ಬಾಲ್ಯ ವಿವಾಹಗಳು ನಡೆದಿವೆ. ಇದರಲ್ಲಿ ಮೊದಲ ಸ್ಥಾನದಲ್ಲಿರುವುದು ಕ್ರಮವಾಗಿ ತಮಿಳುನಾಡು ಫಸ್ಟ್ ರ್ಯಾಂಕಲ್ಲಿದೆ, ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ, ಪಶ್ಚಿಮ ಬಂಗಾಳ ಮೂರನೇ ಸ್ಥಾನ, ತೆಲಂಗಾಣ ನಾಲ್ಕನೇ ಸ್ಥಾನ ಹಾಗೂ ಆಂಧ್ರ ಪ್ರದೇಶಗಳು ಐದನೇ ಸ್ಥಾನದಲ್ಲಿ ಇವೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕಾಯಕ ರತ್ನ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ? Who has been selected for Kayaka Ratna Award two thousand twenty four? Okay, ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜುಲೈ ತಿಂಗಳ ಮಾಸಪತ್ರಿಕೆಯನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ಮೆಸೇಜ್ ಮಾಡಿ ಹಾಗೂ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳು ಯಾವ್ದ್ಯಾವ್ದಿದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ರೊಟೇಟ್ ಮಾಡಿ ಕೊಡಲಾಗಿದೆ. ಫುಲ್ ಸ್ಕ್ರೀನಲ್ಲಿ ನಿಮ್ಮ ಫೋನಲ್ಲಿ ನೋಡ್ಕೋಬಹುದು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ ಒಂದು, ಕಾಗೋಡು ತಿಮ್ಮಪ್ಪ. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ವತಿಯಿಂದ ನೀಡಲಾಗುವಂತಹ ರಾಜ್ಯ ಮಟ್ಟದ ಕಾಯಕ ರತ್ನ ಪ್ರಶಸ್ತಿಗೆ ಮಾಜಿ ಸಚಿವ, ಹಿರಿಯ ರಾಜಕೀಯ ಮುತ್ಸದ್ದಿ ಕಾಗೋಡು ತಿಮ್ಮಪ್ಪನವರು ಆಯ್ಕೆಯಾಗಿದ್ದಾರೆ. ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ನೇತೃತ್ವದಲ್ಲಿ ಸ್ಥಾಪನೆಗೊಂಡಿರುವಂತಹ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಯಶಸ್ವಿಯಾಗಿ ನಾಲ್ಕು ವರ್ಷಗಳನ್ನು ಪೂರೈಸಿದೆ. ಎಲ್ಲ ಜಿಲ್ಲೆ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ತನ್ನ ಶಾಖೆ ಇದು ಆರಂಭಿಸಿದೆ ಹಾಗೂ ಐವತ್ತು ಸಾವಿರಕ್ಕೂ ಹೆಚ್ಚು ಮೆಂಬರ್ಸ್ ಅನ್ನ ಇದು ಹೊಂದಿದೆ. ಮಲಾಲ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? Malala Day is celebrated on which day?
ಉತ್ತರ ಆಪ್ಷನ್ ಒಂದು, ಜುಲೈ ಹನ್ನೆರಡು. ನೋಡಿ, ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಮಲಾಲಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ನೇರವಾಗಿ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಜುಲೈ ಹನ್ನೆರಡು. ಆಮೇಲೆ ಇನ್ನೊಂದು ಪ್ರಶ್ನೆ ಇದರಲ್ಲಿ ಬರುತ್ತೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ನೊಬೆಲ್ ಪ್ರಶಸ್ತಿ ಪಡೆದಿರುವಂತಹ ಅತ್ಯಂತ ಕಿರಿಯ ವ್ಯಕ್ತಿ ಪಾಕಿಸ್ತಾನದ ಮೂಲದ ಒಂದು ಮಲಾಲಾ ಯೂಸುಫ್ ಝೈ ಅವರ ಶೌರ್ಯ ಮತ್ತು ಕ್ರಿಯಾಶೀಲತೆಯನ್ನು ಗೌರವಿಸಲು ಪ್ರತಿ ವರ್ಷ ಜುಲೈ ಹನ್ನೆರಡರಂದು ಅಂತಾರಾಷ್ಟ್ರೀಯ ಮಲಾಲಾ ದಿನವನ್ನ ಆಚರಿಸಲಾಗುತ್ತದೆ. ಇವರು ತಾಲಿಬಾನ್ ಉಗ್ರರಿಂದ ದಾಳಿಗೊಳಪಟ್ಟು ಸಾವು ಬದುಕಿನ ನಡುವೆ ಹೋರಾಡಿ ಜಯಿಸಿದ್ದಾರೆ. ಇವರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿ ಲಭಿಸಿದೆ. ಹಾಗೂ ಇವರ ಆತ್ಮಕಥೆ ಯಾವುದಂದ್ರೆ I am Malala. ಈ ಪ್ರಶ್ನೆಯನ್ನ ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಈ ಪ್ರಶ್ನೆಯನ್ನ ಹಲವಾರು ಬಾರಿ ಕೇಳಿದ್ದಾರೆ ಅಂತ ಆಲ್ರೆಡಿ ಯಾರು ಎರಡು ಮೂರು ವರ್ಷದಿಂದ ಓದ್ತಾ ಇದ್ರೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜುಲೈ ತಿಂಗಳಲ್ಲಿ ಯಾರು ಎಂಟರ್ ಆಗ್ತಾ ಇದ್ರೆ ಕಾಂಪಿಟೇಟಿವ್ ಫೀಲ್ಡ್ ಅವ್ರಿಗೆ ಗೊತ್ತಿರಲ್ಲ. ಇದನ್ನ ನೆನಪಿಟ್ಕೊಳ್ಳಿ ಮುಂಬರುವಂತಹ ನಿಮ್ಮ ಫೀಲ್ಡ್ ಅಲ್ಲಿ. ಓಕೆ, ನೀವು ಮುಂದಿನ ಒಂದು ಎರಡು ಮೂರು ವರ್ಷಗಳಲ್ಲಿ ಏನು ಪರೀಕ್ಷೆ ಬರೀತೀರಿ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಶ್ನೆ ಬರಲೇಬೇಕು. ಓಕೆ, I am Malala ಎನ್ನುವುದು ಮಲಾಲಾ ಅವರ ಒಂದು ಆತ್ಮಕಥೆಯಾಗಿದೆ. ಸೋಂದಾದ ಕಡೆಗುಂಟದಲ್ಲಿ ದೊರೆತ ವೀರಗಲ್ಲು ಎಷ್ಟು ಹಳೆಯದು? How old is the hero stone found in Kadegunta stone Sonda? ಉತ್ತರ ಆಪ್ಷನ್ ಎರಡು, ಎಂಟುನೂರು ವರ್ಷಗಳು. ಇತ್ತೀಚೆಗೆ ಉತ್ತರ ಕನ್ನಡ ಜಿಲ್ಲೆಯ ಐತಿಹಾಸಿಕ ಪ್ರದೇಶವಾಗಿರುವಂತಹ ಸೋಂದಾದ ಕಡೆಗುಂಟದಲ್ಲಿ ಎಂಟುನೂರು ವರ್ಷಗಳ ಹಿಂದಿನ ವೀರಗಲ್ಲು ಶಾಸನ ಬೆಳಕಿಗೆ ಬಂದಿದೆ. ಇದೊಂದು ವೀರಗಲ್ಲು ಶಾಸನವಾಗಿದ್ದು ಹಳೆಗನ್ನಡ ಲಿಪಿ ಮತ್ತು ಯುದ್ಧದ ಒಂದು ಭಾಷೆಯಲ್ಲಿದೆ. ಯುದ್ಧದಲ್ಲಿ ಮಡಿದಂತಹ ಕಡೆಗುಂಟದ ವೀರಯೋಧನ ನೆನಪಿಗೆ ಈ ಸ್ಮಾರಕ ಶಿಲೆಯನ್ನು ನಿಲ್ಲಿಸಲಾಗಿದೆ. ಇದರಲ್ಲಿನ ಚಿತ್ರಗಳು, ಶಿಲ್ಪಗಳು ವಿಶೇಷವಾಗಿವೆ. ಬನವಾಸಿ ನಾಡನ್ನ ಮಹಾಮಂಡಳೇಶ್ವರ ಆಳ್ತಾ ಇದ್ದಾಗ ಮಾರ್ಗಶಿರ ಮಾಸ ಕೃಷ್ಣ ಪಕ್ಷದ ಮಂಗಳವಾರದಂದು ನಡೆದಂತಹ ಯುದ್ಧದಲ್ಲಿ ಕಡೆಗುಂಟದ ವೀರನಾದ ಮಸಣನನು ವೀರ ಮರಣವನ್ನಪ್ಪಿದ ಎಂಬುದಾಗಿದೆ. ಅಂತೆಯೇ ಇದರಲ್ಲಿ ಕಾರವಾರ ಮತ್ತು ಮಣಲಿಯ ವೀರರಾದ ಕಲಗೌಡ ಮತ್ತು ಬೊಮ್ಮಗೌಡರ ಹೆಸರಿನಲ್ಲಿ ಉಲ್ಲೇಖ ಕೂಡ ಈ ಒಂದು ವೀರಗಲ್ಲ ಶಾಸನ ಮೇಲೆ ಇದೆ. ಯಾವ ದಿನವನ್ನ ಅಂತಾರಾಷ್ಟ್ರೀಯ ಶಿಲಾ ದಿನವನ್ನಾಗಿ ಆಚರಿಸಲಾಗುತ್ತದೆ? Which day is observed as International Rock Day? ಉತ್ತರ ಆಪ್ಷನ್ ಒಂದು, ಜುಲೈ ಹದಿಮೂರು. ಅಂತಾರಾಷ್ಟ್ರೀಯ ಶಿಲಾ ದಿನವನ್ನ ಶಿಲೆಗಳ ಬಗ್ಗೆ ಮತ್ತು ಮನುಕುಲಕ್ಕೆ ಅವುಗಳ ಮಹತ್ವವನ್ನು ತಿಳಿಸಲು ಪ್ರತಿ ವರ್ಷ ಜುಲೈ ಹದಿಮೂರರಂದು ಆಚರಿಸಲಾಗುತ್ತದೆ. ಪ್ರಮುಖವಾಗಿ ಶಿಲೆಗಳಲ್ಲಿ ಮೂರು ವಿಧಗಳನ್ನು ನಾವು ಕಾಣ್ತೇವೆ. ಅವುಗಳು ಯಾವುದಂದ್ರೆ ಅಗ್ನಿಶಿಲೆ, ಸಂಚಿತ ಶಿಲೆ ಮತ್ತು ರೂಪಾಂತರ ಶಿಲೆ. ಭೂಮಿಯ ಹೊರಭಾಗದ ಘನ ಪದರಕ್ಕೆ ಲಿಥೋಸ್ಫಿಯರ್ ಅಂತ ಕರೆಯಲಾಗುತ್ತದೆ. ಇತಿಹಾಸದುದ್ದಕ್ಕೂ ಮಾನವ ಕುಲವು ಶಿಲೆಗಳನ್ನು ಬಳಸಿದೆ. ಶಿಲಾಯುಗದಿಂದ ಇವುಗಳನ್ನು ಉಪಕರಣಗಳಾಗಿ ಬಳಸಲಾಗಿದೆ. ಶಿಲೆಗಳ ಅಧ್ಯಯನವನ್ನ ಪೆಟ್ರೋಲಜಿ ಅಂತ ಕರೆಯಲಾಗುತ್ತದೆ. ಯಾವ ಅಂಶದ ದೀರ್ಘಕಾಲದ ವಿಷದಿಂದ ಬ್ಲ್ಯಾಕ್ ಫುಟ್ ಕಾಯಿಲೆ ಉಂಟಾಗುತ್ತದೆ? Black foot disease is caused by chronic poisoning of which element?
ಉತ್ತರ ಆಪ್ಷನ್ ಮೂರು ಆರ್ಸೆನಿಕ್. ಬ್ಲ್ಯಾಕ್ ಫುಟ್ ಕಾಯಿಲೆಯು ಆರ್ಸೆನಿಕ್ನ ದೀರ್ಘಕಾಲದ ವಿಷದಿಂದ ಉಂಟಾಗುತ್ತದೆ. ಇಟಾಯಿ ಇಟೈ ರೋಗವು ಕ್ಯಾಡ್ಮಿಯಂ ವಿಷದಿಂದ ಉಂಟಾಗುತ್ತದೆ. ಮಿನಮಾಟ ರೋಗವು ಪಾದರಸದಿಂದ ಉಂಟಾಗುತ್ತದೆ. ಸೀಸಕ್ಕೆ ದೀರ್ಘಕಾಲ ಒಡ್ಡಿಕೊಳ್ಳುವುದರಿಂದ ರಕ್ತಹೀನತೆ ಉಂಟಾಗುತ್ತದೆ. ನೋಡಿ, ಪ್ರತಿಯೊಂದು ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ. ಆಮೇಲೆ ಮುಂಬರುವಂತಹ ನಮ್ಮ ಆಗಸ್ಟ್ ಮಾಸಪತ್ರಿಕೆಯಲ್ಲಿ ಇವುಗಳನ್ನು ಪ್ರಕಟ ಮಾಡ್ತೇವೆ. ಮಾಂಸಾಹಾರವನ್ನ ಕಾನೂನು ಬಾಹಿರ ಎಂದು ಘೋಷಣೆ ಮಾಡಿರುವಂತಹ ವಿಶ್ವದ ಮೊದಲ ನಗರ ಯಾವುದು? Which city is the first in the world to outlaw meat? ಉತ್ತರ ಆಪ್ಷನ್ ನಾಲ್ಕು ಪಾಲಿತಾನ ನಗರ. ಗುಜರಾತಿನ ಭಾವನಗರ ಜಿಲ್ಲೆಯಲ್ಲಿರುವಂತಹ ಜೈನರ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರುವಂತಹ ಪಾಲಿತಾನ ನಗರ ಮಾಂಸಾಹಾರವನ್ನ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಿರುವಂತಹ ವಿಶ್ವದ ಮೊದಲ ನಗರವಾಗಿ ಹೊರಹೊಮ್ಮಿದೆ. ಮಾಂಸ ಮಾರಾಟ ಮಾಡುವುದು, ಸೇವಿಸುವುದು ಮತ್ತು ಮಾಂಸಕ್ಕಾಗಿ ಪ್ರಾಣಿಗಳನ್ನ ಕಸಾಯಿಖಾನೆಯಲ್ಲಿ ವಧೆ ಮಾಡುವುದು ಪಾಲಿತಾನ ನಗರದಲ್ಲಿ ಕಾನೂನು ಬಾಹಿರ ಮತ್ತು ಶಿಕ್ಷಾರ್ಹ ಅಂತ ಪ್ರಕಟ ಮಾಡಿದೆ. ಶತ್ರುಂಜಯ ಬೆಟ್ಟಗಳ ಸುತ್ತ ಇರುವಂತಹ ಪಾಲಿತಾನವನ್ನ ಜೈನ ದೇವಾಲಯಗಳ ಪಟ್ಟಣ ಅಂತ ಕೂಡ ಕರೆಯಲಾಗುತ್ತದೆ. ಇದು ಜೈನ ಪಾಲಿತಾನದ ಪೂಜ್ಯ ಸ್ಥಳವಾಗಿದೆ. ಈ ನಗರದಲ್ಲಿ ಎಂಟುನೂರಕ್ಕೂ ಹೆಚ್ಚು ದೇವಾಲಯಗಳಿದ್ದು ಆದಿನಾಥ ದೇವಾಲಯ ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಓಕೆ, ಇದು ಸುಮ್ಮನೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಂಬಲ್ಡನ್ ಗ್ರ್ಯಾಂಡ್ ಸ್ಲ್ಯಾಮ್ ಟೂರ್ನಿಯ ಮಹಿಳಾ ಸಿಂಗಲ್ಸ್ ಕಿರೀಟವನ್ನು ಪಡೆದವರು ಯಾರು? Who has won two thousand twenty four Wimbledon Grand Slam tournament women's single crown? ಉತ್ತರ ಆಪ್ಷನ್ ಮೂರು ಬಾರ್ಬೋರಾ ಕ್ರೇಜಿಕೋವಾ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಂಬಲ್ಡನ್ ಗ್ರ್ಯಾಂಡ್ ಸ್ಲ್ಯಾಮ್ ಟೆನ್ನಿಸ್ ಟೂರ್ನಿಯ ಮಹಿಳಾ ಸಿಂಗಲ್ಸ್ ಕಿರೀಟವನ್ನ ಜಕ್ ಗಣರಾಜ್ಯದ ಟೆನ್ನಿಸ್ ತಾರೆ ಬಾರ್ಬೋರಾ ಕ್ರೇಜಿಕೋವಾ ಮುಡಿಗೇರಿಸಿಕೊಂಡಿದ್ದಾರೆ. ಇದರೊಂದಿಗೆ ಚೊಚ್ಚಲ ಬಾರಿ ಗ್ರ್ಯಾಂಡ್ ಸ್ಲ್ಯಾಮ್ ಟ್ರೋಫಿ ಗೆಲ್ಲುವ ಇಟಲಿಯ ಜಾಸ್ಟಿನ್ ಪೌಲಿಯ ಕನಸು ಭಗ್ನಗೊಂಡಿದೆ. ವಿಶ್ವದ ನಂಬರ್ ಏಳನೇ ಶ್ರೇಯಾಂಕದ ಪೌಲಿನಿಯನ್ನ ಕಟ್ಟಿಹಾಕಿರುವಂತಹ ಕ್ರೇಜಿಕೋವಾ ವಿಂಬಲ್ ವಿಂಬಲ್ಡನ್ ಕಿರೀಟಕ್ಕೆ ಮುತ್ತಿಟ್ಟ ಮುತ್ತಿಟ್ಟಿದ್ದಾರೆ. ಈ ಮೂಲಕ ಚೊಚ್ಚಲ ಬಾರಿ ವಿಂಬಲ್ಡನ್ ಗೆದ್ದು ಸಂಭ್ರಮಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಂಬಲ್ಡನ್ ಟೂರ್ನಿಯ ಪುರುಷರ ಸಿಂಗಲ್ಸ್ನಲ್ಲಿ ಟ್ರೋಫಿ ಗೆದ್ದವರು ಯಾರು? Who has won men single trophy of two thousand twenty four Wimbledon tournament? ಉತ್ತರ ಆಪ್ಷನ್ ಎರಡು ಕಾರ್ಲೋಸ್ ಅಲ್ಕರಾಜ್. ಸ್ಪೇನ್ನ ಕಾರ್ಲೋಸ್ ಅಲ್ಕರಾಜ್ ಸತತ ಎರಡನೇ ಬಾರಿಗೆ ವಿಂಬಲ್ಡನ್ ಟೆನ್ನಿಸ್ ಟೂರ್ನಿಯ ಪುರುಷರ ಸಿಂಗಲ್ಸ್ನಲ್ಲಿ ಚಾಂಪಿಯನ್ ಎನಿಸಿದ್ದಾರೆ. ಇದರೊಂದಿಗೆ ವೃತ್ತಿ ಜೀವನದ ನಾಲ್ಕನೇ ಗ್ರ್ಯಾಂಡ್ ಸ್ಲಾಮ್ ಟ್ರೋಫಿಗೆ ಮುತ್ತಿಕ್ಕಿದ್ದಾರೆ. ಸೆರ್ಬಿಯಾದ ನೋವಾಕ್ ಜೋಕೋವಿಕ್ ಇವರ ವಿರುದ್ಧ ಒಂದು ಪ್ರಶಸ್ತಿಯನ್ನ ಗೆದ್ದುಕೊಂಡಿದ್ದಾರೆ. ಕಾರ್ಲೋಸ್ ಅಲ್ಕರಾಜ್ ಅವರ ಗ್ರ್ಯಾಂಡ್ ಸ್ಲಾಮ್ ಗೆಲುವುಗಳು ಯಾವುದಂದ್ರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡು ವಿಂಬಲ್ಡನ್, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯು ಎಸ್ ಓಪನ್ ಅನ್ನು ಒಂದು ಬಾರಿ ಗೆದ್ದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಫ್ರೆಂಚ್ ಓಪನ್ ಅನ್ನ ಗೆದ್ದುಕೊಂಡಿದ್ದಾರೆ. ಇವು ಅಲ್ಕರಾಜ್ ಅವರ ಗ್ರ್ಯಾಂಡ್ ಸ್ಲಾಮ್ ಗೆಲುವುಗಳಾಗಿವೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಒಂದು ರಾಷ್ಟ್ರಮಟ್ಟದ ಸ್ಕೋಚ್ ಪ್ರಶಸ್ತಿಯನ್ನು ಪಡೆದಿರುವಂತಹ ಕರ್ನಾಟಕದ ಸಂಸ್ಥೆ ಯಾವುದು? Which organisation in Karnataka has won two thousand twenty four national level Skoch award? ಉತ್ತರ ಆಪ್ಷನ್ ಮೂರು, ರಾಜ್ಯ ಖನಿಜ ನಿಗಮ. ಗಣಿಗಾರಿಕೆ ಕ್ಷೇತ್ರದಲ್ಲಿನ ಅಪ್ರತಿಮ ಕಾರ್ಯವನ್ನು ಗುರುತಿಸಿ ಕರ್ನಾಟಕ ರಾಜ್ಯ ಖನಿಜ ನಿಗಮ ನಿಯಮಿತಕ್ಕೆ ರಾಷ್ಟ್ರಮಟ್ಟದ ಪ್ರತಿಷ್ಠಿತ ಸ್ಕೋಚ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ನವದೆಹಲಿಯ ಇಂಡಿಯಾ ಹ್ಯಾಬಿಟೇಟ್ ಸೆಂಟರ್ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ ಔದ್ಯೋಗಿಕ ಆರೋಗ್ಯ ಮತ್ತು ಸುರಕ್ಷತೆ ವಿಚಾರದಲ್ಲಿ ನಿಗಮ ಮಾಡಿರುವಂತಹ ಸಾಧನೆಗಳನ್ನು ಗುರುತಿಸಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಸ್ಕೋಚ್ ಪ್ರಶಸ್ತಿ ಅಂದರೆ ಏನು? ಸ್ಕೋಚ್ ಪ್ರಶಸ್ತಿಯು ಪರಿಸರ, ಸಾಮಾಜಿಕ ಮತ್ತು ಆಡಳಿತ ಅಭ್ಯಾಸಗಳಲ್ಲಿ ಅತ್ಯುತ್ತಮ ಕಾರ್ಯಕ್ಷಮತೆಯನ್ನು ಪ್ರದರ್ಶಿಸುವ ಸಂಸ್ಥೆಗಳನ್ನು ಗುರುತಿಸುತ್ತದೆ. ಸುಸ್ಥಿರ ವ್ಯಾಪಾರ ಭವಿಷ್ಯಕ್ಕಾಗಿ ಸುಸ್ಥಿರ ಹೂಡಿಕೆಗಳು ಮತ್ತು ಪ್ರಕ್ರಿಯೆಗಳ ನಡುವಿನ ಸಂಪರ್ಕವನ್ನು ಒತ್ತಿ ಹೇಳುವ ಮೂಲಕ ಎರಡು ಸಾವಿರದ ನಲವತ್ತೇಳರ ಭಾರತಕ್ಕೆ ಸಂಸ್ಥೆಗಳ ಸಮರ್ಪಣೆ ನಿರ್ಣಯಿಸಲು ಪ್ರಶಸ್ತಿ ಮತ್ತು ಮೌಲ್ಯಮಾಪನವು ನಿರ್ಣಾಯಕ ಮಾನದಂಡವಾಗಿದೆ. ಓಕೆ, ಈ ಒಂದು ಪ್ರಶ್ನೋತ್ತರಗಳನ್ನು ನೀವು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಲ್ಲಿ ಓದ್ಕೋಬಹುದು. ಸುಮ್ಮನೆ ಇದನ್ನ ಪ್ರತಿದಿನ ಒಂದರಿಂದ ಎರಡು ಗಂಟೆ ಕೂತ್ಕೊಂಡು ನೋಟ್ಸ್ ಮಾಡಿಕೊಂಡು ನಿಮ್ಮ ಅಮೂಲ್ಯವಾದ ಟೈಮನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ಟೈಮ್ ಹಾಳು ಆಗಬಾರದು ಅನ್ನೋ ಕಾರಣಕ್ಕೇನೆ ನಾವು ಮಾಸಪತ್ರಿಕೆಗಳನ್ನು ಪ್ರಿಂಟ್ ಮಾಡಿ ಕೊಡ್ತಾ ಇದ್ದೇವೆ. ಮಾರ್ಕೆಟಲ್ಲಿ ನಿಮಗೆ ಐವತ್ತು ರೂಪಾಯಿಗೆ ಪ್ರಿಂಟೆಡ್ ಮಟೀರಿಯಲ್ ಸಿಗುತ್ತೆ. ಮಾಸಪತ್ರಿಕೆ ಇವೇ ಪ್ರಶ್ನೆಗಳು ಹಾಗೂ ಇದಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು, ಇದಕ್ಕಿಂತ ಹೆಚ್ಚಿನ ವಿವರಣೆ ಇರುವಂತಹ ಪ್ರಶ್ನೆಗಳು ನಿಮಗೆ ಮಾಸಪತ್ರಿಕೆಯಲ್ಲಿ ಲಭ್ಯ ಇರುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಡಿ ಅಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಕೇಳಿ, ಅವರು ಕೊಡ್ತಾರೆ. ಇರಲಿಲ್ಲ ಅಂದ್ರೆ ತರಿಸ್ಕೊಡ್ತಾರೆ. ಆಮೇಲೆ ಇವುಗಳನ್ನ ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮ್ಯಾಗಝಿನ್ಸ್ ಬೇಕು ಅಂತ ಮೆಸೇಜ್ ಮಾಡಿ. ಪೋಸ್ಟ್ ಮೂಲಕ ಅಧಿಕೃತವಾಗಿ ನಮ್ಮ ಕಚೇರಿಯಿಂದಲೇ ನಿಮ್ಮ ಮನೆ ಬಾಗಿಲುಗಳಿಗೆ, ಲೈಬ್ರರಿಗಳಿಗೆ, ಎಲ್ಲ ಕಡೆ ಪಿ ಜಿಗಳಿಗೆ ಕಳಿಸಿಕೊಡಲಾಗುವುದು. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಬಂದಿವೆ. ಈ ಒಂದು ಲಿಸ್ಟ್ ಅಲ್ಲಿ ಓಕೆ, ಕೆ ಎ ನಡೆಸಿರುವಂತಹ ಬಿ ಎಂ ಟಿ ಸಿ ಒಂದು ಕಂಡಕ್ಟರ್ ಪರೀಕ್ಷೆ ಕೂಡ ಈ ಲಿಸ್ಟ್ ಅಲ್ಲಿ ಆಡ್ ಆಗತ್ತೆ. ಆಮೇಲೆ ಎಫ್ ಡಿ ಎ ಪರೀಕ್ಷೆ ನಡೆದಿದೆ, ಅದರ ಒಂದು ಲಿಸ್ಟ್ ಕೂಡ ಇದರಲ್ಲಿ ಆಡ್ ಆಗತ್ತೆ. ಇದರ ನಂತರ ಮುಂದೆ V A O, P D O list ಕೂಡ ಇದರಲ್ಲಿ ಆಡ್ ಆಗತ್ತೆ. ಅವುಗಳ ಎಷ್ಟೆಷ್ಟು ಪ್ರಶ್ನೆ ಬಂದಿವೆ ಅನ್ನೋದನ್ನ ಶೀಘ್ರದಲ್ಲೇ ಅನೌನ್ಸ್ ಮಾಡಲಾಗುವುದು. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಎಲ್ಲ ಬೇರುತ್ತೆ. ಸೆಂಟ್ರಲ್ಲಿ ಕಾಣಿಸುವಂತಹ ಲಿಸ್ಟ್ ಕೇವಲ ಬೆಂಗಳೂರಿನ ಲಿಸ್ಟ್ ಆಗಿದೆ. ನೋಡಿ, ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳು ಯಾವುದಿದೆ? Sapna book house Gandhinagar, Vidhana Soudha, A G road, K G road, Mysuru bank, M S building, avenue road, electronic city, Peenya Yeshwanthpur, Koramangala, K R Puram, Majestic rail ನಿಲ್ದಾಣ ಎಲ್ಲ ಕಡೆ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಓಕೆ, ಸ್ಕ್ರೀನ್ ಮೇಲೆ ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು? ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್ ಹಾಗೂ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ ಬಿಜಾಪುರಲ್ಲಿ, ಅಲ್ಲಿ ಸಿಗತ್ತೆ. ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಒಂದು ಅಂಗಡಿ ಇದೆ. ಆಮೇಲೆ ಸಪ್ತಾಪುರದಲ್ಲಿ ನವಚೇತನ ಬುಕ್ ಸ್ಟಾಲ್ ಅಂತ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸ್ ಅಂತ ಇದೆ. ಓಕೆ, ಇತ್ಯಾದಿ ಕಡೆಗಳಲ್ಲಿ ಬಳ್ಳಾರಿಯಲ್ಲಿ ಎಸ್ ಪಿ ಬುಕ್ ಹೌಸ್ ಅಂತ ಇದೆ. ಆಮೇಲೆ ಚೈತನ್ಯ ಏಜೆನ್ಸೀಸ್ ಅಂತ ಇದೆ. ಬೆಳಗಾವಿಯಲ್ಲಿ ವಿಜಯಲಕ್ಷ್ಮಿ ಬುಕ್ ಸ್ಟಾಲ್ ಅಂತ ಇದೆ, ಚಾಲುಕ್ಯ ಬುಕ್ ಸ್ಟಾಲ್ ಅಂತ ಇದೆ. ಆಮೇಲೆ ರಾಯಚೂರಿನಲ್ಲಿ ಗೋರ್ಬಾಳ್ ಬುಕ್ ಸ್ಟಾಲ್ ಅಂತ ಇದೆ. ಶಿವಮೊಗ್ಗದಲ್ಲಿ ಡಯಾನಾ ಬುಕ್ ಹೌಸ್, ಆಮೇಲೆ ತುಮಕೂರಿನಲ್ಲಿ ನಮನ ಬುಕ್ ಹೌಸ್, ಆಮೇಲೆ ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟೋರ್, ಆಮೇಲೆ ಹೊಸಪೇಟೆಯಲ್ಲಿ ಶಾರದಾ ಬುಕ್ ಸ್ಟಾಲ್, ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಮಂಡ್ಯದಲ್ಲಿ ರವಿ ಬುಕ್ ಸ್ಟೋರ್ ಇತ್ಯಾದಿ ಕಡೆಗಳಲ್ಲಿ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನು ಒಂದ್ಸಲ ಓದಿ ನೋಡಿ, ಕ್ವಾಲಿಟಿ ಹೇಗಿದೆ ಅಂತ ನೀವೇ ಡಿಸೈಡ್ ಮಾಡ್ತೀರಾ. ಓಕೆ, ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗಳಿಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ ಆ್ಯಪ್ನಲ್ಲೇ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಟೆಲಿಗ್ರಾಮ್ನಲ್ಲಿ ಮೆಸೇಜ್ ಮಾಡಿದವರಿಗೆ ನಮ್ಮ ಚಾನಲ್ ಲಿಂಕನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಫ್ರೀಯಾಗಿ ನಮ್ಮ ಚಾನಲ್ಗಳಿಗೆ ಜಾಯಿನ್ ಆಗಿ. ಧನ್ಯವಾದ.